ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ನಮ್ಮ ಸನಾತನ ಹಬ್ಬಗಳು ಬಹಳ ವಿಶೇಷವಾಗಿರ್ತಕ್ಕಂಥ ಸಂದೇಶಗಳನ್ನು ಒಳಗೊಂಡಿರ್ತವೆ. ಅಲ್ಲದೆ ಅದರಲ್ಲಿ ಗೂಢವಾದ ವೈಜ್ಞಾನಿಕವಾದ ಒಂದು ತಳಹದಿಯನ್ನು ಕೂಡ ಹೊಂದಿರ್ತವೆ. ಶ್ರಾವಣ ಮಾಸವೆಂಬುದು ಸಾಲು ಸಾಲು ಹಬ್ಬಗಳನ್ನು ಒಳಗೊಂಡಿರುವಂತಹ ಹಬ್ಬ. ಈ ಹಬ್ಬಗಳಲ್ಲಿ ಅನೇಕ ಹಬ್ಬಗಳು ಒಂದಕ್ಕೊಂದು ಜೋಡಣೆಯನ್ನು ಹೊಂದಿರತಕ್ಕಂಥದ್ದನ್ನು ನಾವು ಶ್ರಾವಣ ಮಾಸಗಳಲ್ಲಿ ವಿಶೇಷವಾಗಿ ನೋಡ್ಬೋದು. ಇಂಥ ಹಬ್ಬ ಆಚರಣೆಗಳಲ್ಲಿ ನಾಗರ ಪಂಚಮಿಯು ಒಂದು ಪ್ರಮುಖವಾದದ್ದು. ನಾಗರ ಪಂಚಮಿ ನಾಡಿಗೆ ದೊಡ್ಡದು ಅಂತಕ್ಕಂಥ ಒಂದು ವಿಶೇಷವಾದ ಉಕ್ತಿಯನ್ನು ಕೂಡ ನಾವು ಕೇಳಿದ್ದೀವಿ ಕೂಡ. ಭೂದೈವವೆಂದು, ಪ್ರತ್ಯಕ್ಷ ದೈವವೆಂದು ನಾಗರ ಹಾವುಗಳನ್ನು ನಾವು ಕರಿತೇವೆ. ಸಾಮಾನ್ಯವಾಗಿ ಹೊಲಗದ್ದೆಯಲ್ಲಿ ಕೆಲಸ ಮಾಡ್ತಕ್ಕಂಥ ರೈತರು ಅವುಗಳಿಂದ ರಕ್ಷಣೆ ಪಡೆಯಲು ಕೂಡ ಇವುಗಳನ್ನು ಪೂಜಿಸ್ತಕ್ಕಂತಹ, ಸ್ಮರಣೆ ಮಾಡ್ತಕ್ಕಂತಹ ದಿನಮಾನವಾಗಿದೆ. ಅಲ್ಲದೆ ಬೆಳೆಗಳನ್ನು ನಾಶ ಮಾಡಬಹುದಾದ ಕೀಟಗಳು, ಹೀಳಿಗಳನ್ನು ತಿಂದು ಹಾಕ್ತಕ್ಕಂತಹ ಈ ಒಂದು ನಾಗರಗಳ ಸ್ಮರಣೆಯನ್ನು ದ್ಯೋತಕವಾಗಿ ಈ ಹಬ್ಬವನ್ನು ಆಚರಿಸುವುದುಂಟು. ಒಟ್ಟಾರೆ ಹಬ್ಬಗಳನ್ನು ವಿಶೇಷವಾಗಿರ್ತಕ್ಕಂತಹ ಆಧ್ಯಾತ್ಮಿಕತೆಯಿಂದ, ಜ್ಯೋತಿಷ್ಯದ ದೃಷ್ಟಿಯಿಂದ ಮತ್ತು ವೈಜ್ಞಾನಿಕ ದೃಷ್ಟಿಯಿಂದಲೂ ಕೂಡ ನಾವು ಹಬ್ಬಗಳನ್ನು ಆಚರಣೆ ಮಾಡೋದನ್ನು ಇಲ್ಲಿ ನೋಡ್ಬೋದು. ಈಗ ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡುವುದಾದರೆ ನಾಗದೇವತೆ ಅಂತಕ್ಕಂಥದ್ದು ಒಂದು ದೇವಾನುದೇವತೆಗಳು ಅಲಂಕಾರಿಕ ಆಭರಣವಾಗಿರ್ತಕ್ಕಂಥದ್ದು. ಅರಿಗೆ ಹಾಸಿಗೆ ಆದ ಹಾವು, ಅರನ ಅರನ ತೋಳಲ್ಲಿ ಮೆರೆದಾಡ್ತಕ್ಕಂಥ ಹಾವು ಅಂತಂದೇಳಿ ಶಿಶುನಾಳಧೀಶರು ಒಂದು ತತ್ವಪದವನ್ನು ನಾವು ಕೇಳ್ಬೋದು. ಅರನು ಹಾಸಿಗೆಯಾಗಿ ಮಾಡಿಕೊಂಡಿರ್ತಕ್ಕಂಥದ್ದು ಕೂಡ ಒಂದು ಹಾವು. ಅದೇ ರೀತಿ ಅರಿಯ ಕೊರಳಲ್ಲಿ ಧರಿಸಿರ್ತಕ್ಕಂಥದ್ದು ಕೂಡ ಒಂದು ಹಾವು. ಅಲ್ಲದೆ ಈ ಭೂಮಿಯನ್ನೇ ಹೊತ್ತಿರ್ತಕ್ಕಂತಹ ಆದಿಶೇಷನು ಕೂಡ ಈ ಭೂಮಿಯನ್ನು ಹೊತ್ತಿರ್ತಕ್ಕಂಥವನು ಅಂತಂದೇಳಿ ಭೂಮಿ ಅನೇಕ ಪುರಾಣಗಳಲ್ಲಿ, ಅನೇಕ ಒಂದು ವಿಶೇಷ ಉಪನಿಷತ್ತುಗಳಲ್ಲಿ ನಾವು ಕೂಡ ಭೂಮಿಯನ್ನು ಹೊತ್ತಿರ್ತಕ್ಕಂಥವನು ಆದಿಶೇಷ ಅಂತಕ್ಕಂಥದ್ದನ್ನು ಪುರಾಣ ಐತಿಹ್ಯಗಳಲ್ಲಿ ನಾವು ನೋಡಿದ್ದೀವಿ. ಅದೇ ರೀತಿ ದೇವತೆಗಳೆಲ್ಲ ಪ್ರಭಾ ದೇವತೆಗಳಿಗೆಲ್ಲ ಪ್ರಭಾವಳಿಯಾಗಿ ನಾಗದೇವತೆಯನ್ನು ಚಿತ್ರಿಸುವುದು ನೋಡಿದ್ದೇವೆ. ನಾಗಶಕ್ತಿ ಎಂಬುದು ಯೋಗದಲ್ಲಿ ಹೇಳಿರುವಂತೆ ಕುಂಡಲಿನಿ ಶಕ್ತಿ ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂತಹ ಒಂದು ಯೋಗ ಶಕ್ತಿ ಇದೆ. ಅದನ್ನು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ ಮತ್ತು ವಿಶುದ್ಧಿ, ಆಜ್ಞಾಚಕ್ರ ಮತ್ತು ಸಹಸ್ರಾರ್ಧ ಅಂತಕ್ಕಂತಹ ವಿಶೇಷವಾದ ಏಳು ಚಕ್ರಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಒಂದು ಯೋಗ ಶಕ್ತಿಯಲ್ಲಿ ಕುಂಡಲಿನಿ ಶಕ್ತಿ ಅಂತಕ್ಕಂಥದ್ದು ಮೂಲಾಧಾರದಲ್ಲಿ ಸುಪ್ತವಾಗಿ ಮಲಗಿರ್ತಕ್ಕಂತಹ ಚೈತನ್ಯವನ್ನು, ಅದು ಕೂಡ ಸರ್ಪದ ಆಕಾರದಲ್ಲಿ ಮಲಗಿರ್ತಕ್ಕಂತಹ ಶಕ್ತಿಯನ್ನು ಊರ್ಧ್ವವಾಗಿ ಏರಿಸ್ತಕ್ಕಂಥದ್ದು ಅಂತಂದೇಳಿ, ಆ ಊರ್ಧ್ವವಾಗಿ ಏರಿಸಿರ್ತಕ್ಕಂಥ ಶಕ್ತಿ ಸಹಸ್ರಾರ್ಧಕ್ಕೋಗಿ ಅಲ್ಲಿರ್ತಕ್ಕಂಥ ಅಮೃತವನ್ನು ಪಾನ ಮಾಡುವುದು. ಅದನ್ನು ಕೂಡ ಸರ್ಪಿಣಿ ಮತ್ತು ಭುಜಂಗಿನಿ ಮತ್ತು ಕುಂಡಲಿನಿ ಅಂತಕ್ಕಂಥ ಹೆಸರುಗಳಿಂದ ಕರಿತಾ ಹೋಗ್ತಾರೆ. ಇದರ ದ್ಯೋತಕವಾಗಿಯೂ ಹಬ್ಬಗಳನ್ನು ಮಾಡುವುದುಂಟು. ಈ ಹಬ್ಬದಲ್ಲಿ ವಿಶೇಷವಾಗಿ ಜ್ಯೋತಿಷ್ಯವಾಗಿ ಹೇಳಬೇಕಪ್ಪ ಅಂದರೆ ಕುಜದೋಷ ಕುಜದೋಷ ನಿವಾರಣೆಗಾಗಿ ಕೂಡ ಈ ಹಬ್ಬವನ್ನು ಮಾಡ್ತಾರೆ. ಶೀಘ್ರ ವಿವಾಹ ಪ್ರಾಪ್ತಿಗಾಗಿ, ರಾಹು ಕೇತುಗಳ ಕಾಡಾಟಗಳ ನಿವಾರಣೆಗಾಗಿ, ಸಂತಾನ ಪ್ರಾಪ್ತಿಗಾಗಿ ಈ ಒಂದು ಹಬ್ಬದ ಆಚರಣೆಯನ್ನು ಮಾಡ್ತಕ್ಕಂಥದ್ದು. ಮತ್ತು ಚರ್ಮದ ದೋಷ ಇರ್ತಕ್ಕಂಥವ್ರು, ಚರ್ಮದ ಕಾಯಿಲೆ ಇರ್ತಕ್ಕಂಥವ್ರು, ಈ ಒಂದು ನಾಗಗಳು ವಾಸಿಸ್ತಕ್ಕಂತಹ ಒಂದು ಕುರು ಇರ್ತಕ್ಕಂಥದ್ದು, ಅಂದರೆ ಗೆದ್ದಲು ಹುಳು ಹುಳುಗಳು ಕಟ್ಟಿರ್ತಕ್ಕಂಥ ಹುತ್ತದಲ್ಲಿ ಆ ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬಂದು ಸ್ನಾನವನ್ನು ಮಾಡತಕ್ಕಂಥದ್ದು ಮತ್ತು ಆ ಹುತ್ತದ ಮಣ್ಣಿನಿಂದ ನಾಗಮೂರ್ತಿಗಳನ್ನು ಮಾಡಿ ಅವುಗಳಿಗೆ ವಿಶೇಷವಾದ ಹಾಲಿನ ಅಭಿಷೇಕನ ಮಾಡ್ತಕ್ಕಂಥದ್ದು, ನಾಗಮೂರ್ತಿಗಳಿಗೆ ಹಾಲು ಎರತಕ್ಕಂಥ ವಿಶೇಷವಾದ ಹಬ್ಬವನ್ನು ಇದಾಗಿದೆ. ಮನೆಯಲ್ಲಿ ತಾಯಂದಿರು ವಿಶೇಷವಾದ ಭಕ್ಷ್ಯ ಭೋಜನಗಳನ್ನು ಮಾಡಿರ್ತಾರೆ. ಕ ಕೊಬ್ಬರಿಗಳಿಂದ ಮತ್ತು ಏಲಕ್ಕಿ, ಲವಂಗ ಇವನ್ನೆಲ್ಲ ಮೊದಲಾದ ಒಂದು ವಿಶೇಷವಾಗಿರ್ತಕ್ಕಂಥ, ಅದಕ್ಕಿಂತ ನಾಗರ ಪಂಚಮಿಗಿಂತ ಮೊದಲಾಗಿ ರೊಟ್ಟಿ ಹಬ್ಬ ಅಂತಂದೇಳಿ ವಿಶೇಷವಾಗಿ ಮಾಡ್ತಿರ್ತಾರೆ. ಮತ್ತು ಮನೆಯಲ್ಲಿ ತಾಯಂದಿರು ತಯಾರಿಸಿದ ಸಿಹಿ ಖಾದ್ಯ ಪದಾರ್ಥಗಳು, ಉಂಡೆ, ಚಕ್ಕುಲಿ, ಗಾರ್ಗಿ ಮೊದಲಾದ ಒಂದು ಸಿಹಿ ಪದಾರ್ಥಗಳನ್ನು ನಾಗದೇವತೆಗೆ ನೈವೇದ್ಯವನ್ನು ಮಾಡಿಬಿಟ್ಟು ಹೊಸ ಬಟ್ಟೆಗಳನ್ನು ಧರಿಸಿಕೊಂಡು ನಾಗದೇವರಿಗೆ ಹಾಲನ್ನ ಎರತಕ್ಕಂಥದ್ದು ವಿಶೇಷವಾಗಿ, ಮತ್ತು ಜೋಕಾಲಿಗಳನ್ನ ಆಡತಕ್ಕಂಥದ್ದು, ಪಂದ್ಯ ಯುವಕರೆಲ್ಲ ಸ್ ಹೆಚ್ಚಾಗಿ ಪಂದ್ಯಾವಳಿಗಳನ್ನು, ಜೂಜುಗಳನ್ನು ಆಡ್ತಕ್ಕಂಥದ್ದು, ಒಟ್ಟಾರೆ ಅತ್ಯಂತ ಸಡಗರದಿಂದ ಈ ಒಂದು ಜಾನಪದರು ಈ ಹಾಡು ಈ ಒಂದು ಹಬ್ಬಗಳನ್ನು ಆಚರಿಸ್ತಾ ಬಂದಿದ್ದಾರೆ. ಜಾನಪದರು ಒಂದು ಹಾಡಿನಲ್ಲಿ ಹೇಳ್ತಾಳೆ ಒಬ್ಬ ಗರತಿ, ಏನು ಹೇಳ್ತಾಳಪ್ಪ ಅಂದರೆ, ಪಂಚಮಿ ಹಬ್ಬ ಬಂದಿತವ್ವ, ಅಣ್ಣ ಬರಲಿಲ್ಲ ಇನ್ನು ಕರಿಯಾಕ ಅಂತಂದೇಳಿ ಒಬ್ಬ ತವರು ಮನೆ ಇರ್ತಕ್ಕಂಥ ಗರತಿ ಈ ಹಾಡನ್ನು ನೆನೆಯುವುದರ ಮೂಲಕ ಹಬ್ಬಗಳನ್ನು ಭಾಳ ಅಣ್ಣ ತಂಗಿಯರ ದ್ಯೋತಕವಾಗಿ ಭಾಳ ವಿಶೇಷವಾಗಿ ರೈತರು ಕೂಡ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹು ವಿಶೇಷವಾಗಿ ಈ ಹಬ್ಬ ಆಚರಣೆಯನ್ನು ಸಿಹಿ ತಿನಿಸುಗಳನ್ನು ಮಾಡೋದ್ರ ಮೂಲಕ ಈ ಹಬ್ಬ ಆಚರಣೆಯನ್ನು ಬಹು ವಿಶೇಷವಾಗಿ ಸುಗ್ಗಿ ಕಾಲದಲ್ಲಿ, ಅಂದರೆ ಈ ಒಂದು ಬಿತ್ತನೆಯ ಸಮಯದಲ್ಲಿ ಬಿತ್ತಿ ರೈತರು ಹೊಲಕ್ಕೆ ಹೋಗುವಂಥ ಸಮಯದಲ್ಲಿ ಅನೇಕ ಕೀಟಗಳಿಂದ, ವಿಷ ಜಂತುಗಳಿಂದ ರಕ್ಷಣೆ ಪಡೆಯಲು ಈ ಒಂದು ವಿಶೇಷವಾದ ಹಬ್ಬಗಳನ್ನು ಆಚರಣೆ ಮಾಡ್ತವೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿದೆ. ಹಾಗಾಗಿ ಹಬ್ಬಗಳ ಬೀಡಾಗಿರ್ತಕ್ಕಂಥ ನಮ್ಮ ಸಂಸ್ಕೃತಿ ಹಬ್ಬಗಳನ್ನು ಬಹು ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಸಂಪ್ರದಾಯವಾಗಿದೆ. ಮಾಹಿತಿಯನ್ನು ಕೇಳಿರ್ತಕ್ಕಂಥ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.